ಗೋವಿಂದ ಮಗ್ನೆ, ಎಷ್ಟು ಚಂದ, ಎಷ್ಟು ಚಂದ ಅಲ್ಲ ಮಗ್ನೆ. ಆ್ಯಂಡ್ ಬಿಲೋ ಒನ್ ಇಯರ್ ಮಕ್ಕಳನ್ನ ಕರ್ಕೊಂಡೋದ್ರೆ ಸುಪಥಮ್ ಅನ್ನೋ ಒಂದು ಲೈನಲ್ಲಿ ಬೇಗ ದರ್ಶನ ಆಗುತ್ತೆ. ದರ್ಶನ ಮುಗಿಸಿ ಬರೋಷ್ಟರಲ್ಲಿ ನಮಗೆ ಫೋರ್ ಅವರ್ಸ್ ತಗೊಳ್ತು. ಮೇಯ್ನಾಗಿ ಅಮ್ಮಂದು Aadhaar card must and should ತೊಗೊಂಡು ಹೋಗಲೇಬೇಕು. ನಾನು ತಗೊಂಡು ಹೋಗಿರಲಿಲ್ಲ. Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತು ಎಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ಟ್ರೈನಿಂದ ನೋಡ್ತಾ ಇರ್ಬೋದು ನೀವು. ಸೊ ಎಲ್ಲಿಗಪ್ಪ ಹೊರಟ್ವಿ ಬೆಳ್ ಬೆಳಿಗ್ಗೆ ಅಂತ ಅಂದರೆ ತಿರುಪತಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಆ್ಯಂಡ್ ಏನಕ್ಕಪ್ಪ ಸಡನ್ನಾಗಿ ಅಂತ ಅಂದರೆ ನಮ್ಮ ಪಾಪುಗೆ ಇನ್ನೇನೋ ಒನ್ ಮಂತಲ್ಲಿ ಒನ್ ಇಯರ್ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಒನ್ ಇಯರ್ ಕಂಪ್ಲೀಟ್ ಆಗೋಷ್ಟರಲ್ಲಿ ಹೋದರೆ ಅಪ್ಪ ಅಮ್ಮಂಗೆ ಮತ್ತು ಪಾಪುಗೆ ಮೂರು ಜನಕ್ಕೂ ಡೈರೆಕ್ಟ್ ದರ್ಶನ ಇರುತ್ತೆ ಆ್ಯಂಡ್ ಬೇಗ ಕೂಡ ದರ್ಶನ ಆಗುತ್ತೆ. ಸೊ that ಅದಕ್ಕೆ ನಾವು ಹೋಗಿದ್ದು ಬಂದ್ಬಿಡೋಣ ಒನ್ ಇಯರ್ ಆಗಸ್ಟಲ್ಲಿ ಅಂತ ಅಂದ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ಮಾರ್ನಿಂಗ್ ಟ್ರೈನಲ್ಲಿ ಹೋಗ್ತಾ ಇರೋದು. ಸೊ ಒನ್ ಡೇನೇ ವಾಪಸ್ ಕೂಡ ರಿಟರ್ನ್ ಇವತ್ತೇ ಆಗ್ಬಿಡ್ತೀವಿ. ಅಲ್ಲೇನು ಸ್ಟೇ ಆಗೋಕ್ಕೆಲ್ಲ ಹೋಗಲ್ಲ, ಬೇಗ ಹೋಗಿ ದರ್ಶನ ಮುಗ್ದಾದ್ಮೇಲೆ ಇನ್ನೇನು ಕೆಲಸ ಇರುತ್ತೆ, ಸೊ ಬಂದ್ಬಿಡ್ತೀವಿ. ಇವಾಗ ಸೆವೆನ್ ಫಾರ್ಟಿ ಫೈವ್ಗೆ ಟ್ರೈನ್ನ ಹತ್ತಿದ್ದೀವಿ. ತಿಂಡಿ ಕೂಡ ತೊಗೊಂಡು ಬಂದಿದ್ವಿ, ಇಲ್ಲೇ ತಿನ್ಕೊಂಡಿದ್ವಿ. ಇವಾಗ ತಿನ್ಕೊಂಡಾಯಿತು. ನಮ್ಮ ಪಾಪುಗೆ ತಿನ್ನಿಸ್ಬಿಟ್ಟು ಅವನ್ನ ಮಲ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಸೊ ಇವತ್ತಿನ ಎಲ್ಲ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಸೊ ನೋಡ್ತಾ ಇದ್ದೀನಿ. ನಾವಿವಾಗ ಟ್ರೈನಲ್ಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ತಿನ್ಸಕ್ಕೆ ನಮ್ಮ ಮುದ್ದುಗೆ ಚರಿ ತಿನ್ಸಕ್ಕೆ ಚರಿ ತಿನ್ಸಕ್ಕೆ. ಆ್ಯಂಡ್ ನಮ್ಮ ಪಾಪುಗೆ ಆಟೋ ಆಯಿತು, ಕಾರ್ ಆಯಿತು, ಟ್ರೈನ್ ಆಯಿತು, ಮೆಟ್ರೋ. ಸೊ ಇನ್ನು ನೆಕ್ಸ್ಟ್ ಏನಿದ್ರು ಫ್ಲೈಟ್ ಒಂದೇ, ಅದನ್ನು ಆದಷ್ಟು ಬೇಗ ಮಾಡಿಸ್ಬಿಡ್ಬೇಕು, ಕರ್ಕೊಂಡು ಹೋಗ್ಬಿಡ್ಬೇಕು. ಎಲ್ಲಾದರೂ ಎಕ್ಸ್ಪೀರಿಯನ್ಸ್ ಮಾಡ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಸೊ ಇವತ್ತಿಂದೆಲ್ಲ ನೋಡೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ತಿರುಪತಿಗೆ ನಾನು ಚಿಕ್ಕವಳಾಗಿದ್ದಾಗ ಹೋಗಿದ್ದಿದ್ದು, ಸೊ ಇವಾಗ ಹೋಗಿಲ್ಲ, ನೋಡೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಅಷ್ಟೇ, ನೋಡ್ತಾ ಇರಿ, ನೋಡ್ತಾ ಇರಿ.
ನಮ್ಮ ಪಾಪ ಎಲ್ಲರ ಹತ್ರನೂ ಹೋಗೋದು. ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಟ್ರೈನ್ನ. ಅಲ್ಲಿ ಕಾಣಿಸ್ತಿದೆ ನೋಡಿ. ಹಲೋ, ಜಸ್ಟ್ ನಾವು ಇವಾಗ ತಿರುಮಲಗೆ ರೀಚ್ ಆದ್ವಿ. ಬಂದಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ದರ್ಶನಕ್ಕೆ ಅಂತ. ಸೊ ಅಲ್ಲಿ ಹೋಗಿ ತಿಳ್ಕೊಂಡಾದ್ಮೇಲೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಯಾವ ರೀತಿ ಎಲ್ಲಿ ತಗೊಳ್ಳೋದು, ಎಲ್ಲಿ ಹೋಗ್ಬೇಕು ಅಂತೆಲ್ಲ. ಇಲ್ಲ ಊಟ ಊಟನಾ ಆ್ಯಂಡ್ ಎಲ್ಲೆಲ್ಲಿ ಹೋಗ್ಬೇಕು, ಏನೇನು ಮಾಡ್ಬೇಕಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಹೇಳ್ತೀನಿ. ಸೊ ನೀವು ಬಂದರೆ ನಿಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮಗ್ನೆ ಎಷ್ಟು ಚಂದ, ಎಷ್ಟು ಚಂದ ಅಲ್ಲ ಮಗ್ನೆ. ಓ ಗೋವಿಂದ ಗೋವಿಂದ ಹೆಂಗ್ ನೋಡ್ತಿದ್ದ ನಾನು ಗೊತ್ತಾಗ್ತಿಲ್ಲ ಹಾಕಿರೋದು. ಸೊ ನನ್ನ ಹಿಂಗೆ ನೋಡ್ತಾ ಇದ್ದಾನೆ, ಏನೋ ಹಾಕಿಬಿಟ್ಟವಳೆಲ್ಲ ನಮ್ಮಮ್ಮ ಅಂತ. ಅಲ್ಲ ಮಗ್ನೆ ಪುಟ್ಟು. ಇದೇ ತಿಮ್ಮಪ್ಪ, ತಿರುಪತಿ ತಿಮ್ಮಪ್ಪ. ಎಸ್, ಫೈನಲಿ ನಾವು ಇವಾಗ ದರ್ಶನ ಮುಗಿಸ್ಕೊಂಡು ಬಂದ್ವಿ ಆಚೆ. ಫೈವ್ ಅವರ್ಸ್ ತಗೊಳ್ತು ದರ್ಶನ ಮುಗಿಸ್ಕೊಂಡು ಬರೋಷ್ಟರಲ್ಲಿ. ಎಲ್ಲರೂ ವಿಡಿಯೋದಲ್ಲಿ ಹೇಳ್ದಂಗೆ ಟೂ ಅವರ್ಸ್ಗೆ ದರ್ಶನ ಆಯಿತು, ಇಲ್ಲ ಒನ್ ಅವರ್ಗೆ ದರ್ಶನ ಆಯಿತು ಅಂತೆಲ್ಲ ಹೇಳಿದ್ರು. ಬಟ್ ಅವ್ರು ಬಂದಿದ್ದಾಗ ಆಯಿತು ಇಲ್ವೋ ಗೊತ್ತಿಲ್ಲ, ಬಟ್ ನಮಗೆ ಫೋರ್ ಅವರ್ಸ್ ಆಯಿತು ನಾವು ದರ್ಶನ ಮುಗಿಸ್ಕೊಂಡು ಬರೋಷ್ಟರಲ್ಲಿ. ಆ್ಯಂಡ್ ನನ್ನ ಒಪಿನಿಯನ್ ಏನಪ್ಪ ಅಂತಂದರೆ, ಮಕ್ಳನ್ನ ಕರ್ಕೊಂಡು ಬಂದರೆ ಅಲ್ಲಿ ಆಗ್ತಾನೆ ಇರಲಿಲ್ಲ. ಎಷ್ಟೊಂದು ಜನ ಮಕ್ಳುಗಳು ಅಳ್ತಾನೆ ಇದ್ರು. ಬಿಲೋ ಒನ್ ಇಯರ್ಗೆ ಡೈರೆಕ್ಟ್ ದರ್ಶನ ಅಂತ ಹೇಳಿದ್ರು. ಸೊ ಡೈರ್ ಡೈರೆಕ್ಟಾಗಿ ಏನೋ ಬಿಟ್ಟರು, ಬಟ್ ನಾವು ವೆಯ್ಟ್ ಮಾಡಿದ್ದೆ ಫೋರ್ ಅವರ್ಸ್ ಏನೋ ವೆಯ್ಟ್ ಮಾಡಿದ್ದೀವಿ ಅಲ್ಲೇ. ಸೊ ಮಧ್ಯಾಹ್ನ ಎರಡು ಗಂಟೆಗೆ ಬಂದಿದ್ದು ನಾವು, ಸಿಕ್ಸ್ ತರ್ಟಿಗೆ ಆಚೆ ಬಂದಿದ್ದೀವಿ. ನನ್ನ ಪ್ರಕಾರ ಏನು ಹೇಳ್ತೀನಪ್ಪ ಅಂದರೆ, ಹುಷಾರಾಗಿ ನೋಡಿಕೊಂಡು ರಶ್ ಇಲ್ಲದೆ ಇರೋ ಟೈಮಲ್ಲಿ ಕರ್ಕೊಬನ್ನಿ. ಯಾವಾಗಲೂ ರಶ್ ಇದ್ದೇ ಇರುತ್ತೆ, ಇರಲ್ಲ ಅಂತ ಹೇಳಲ್ಲ. ಒಂದು ನಿಮಿಷ. ಆ್ಯಂಡ್ ತಿರುಪತಿಲಿ ಯಾವಾಗಲೂ ರಶ್ ಇದ್ದೇ ಇರುತ್ತೆ. ರಶ್ ಇಲ್ಲದೆ ಇರೋ ವೀಕೆಂಡು ಆ ಥರ ಎಲ್ಲ, ವೀಕ್ ಡೇಸ್ ಆ ಥರ ಎಲ್ಲ ಏನಿಲ್ಲ, ಯಾವಾಗಲೂ ರಶ್ ಇದ್ದೇ ಇರುತ್ತೆ. ಆ್ಯಂಡ್ ನಾವು ಫೋರ್ ಅವರ್ಸ್ ಏನೋ ವೆಯ್ಟ್ ಮಾಡಿ, ಅಷ್ಟು ವೆಯ್ಟ್ ಮಾಡಿದ್ಕೂ ಒಂದು ಟೆನ್ ಸೆಕೆಂಡ್ಸ್ ಏನೋ ನೋಡಿದ್ವಿ ಅಷ್ಟೇ ದೇವ್ರನ್ನ. ಸೊ ನೋಡಿದ ತಕ್ಷಣ ಫುಲ್ಲು ಮೈಯೆಲ್ಲ ಒಂಥರ ಗೂಸ್ ಬಂಪ್ಸು ಎದ್ದೇಳ್ದಂಗೆ ಆಗ್ಬಿಡ್ತು. ಅದನ್ನು ನೋಡಿಕೊಂಡು ಇವಾಗ ಹೋಗ್ತಾಯಿದ್ದೀವಿ. ಒಂದೊಳ್ಳೆ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಚೆನ್ನಾಗಿತ್ತು. ಊಟನೂ ಕೊಟ್ಟರು, ತಿನ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಊಟದಲ್ಲಿ ಎಲ್ಲರಿಗೂ ಹಾಕಿಟ್ಬಿಟ್ಟಿದ್ದಾರೆ. ಸೊ ಆಮೇಲೆ ಬಂದು ಎಲ್ಲರೂ ತಿನ್ನೋದು. ಇಷ್ಟು ಊಟ ಭೋಜನ ಬ್ಯಾಟಿಂಗ್ ಮಾಡಿ ಬರ್ತಾ ಇದ್ದಾರೆ. ಏನ್ಮಾ, ನಾನಿವಾಗ ನಮ್ಮ ಪಾಪಂಗೆ ಸರಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಅಂತಾನೆ ಇದನ್ನ ಇಲ್ಲಿಗೆ ತಗೊಂಡೋಗ್ಬೇಕಂತಾನೆ ಇದನ್ನ ಗ್ಯಾಸ್ನ ತರಿಸಿದ್ದೀನಿ. ಸೊ ಇದೊಂಥರ ಕ್ಯಾರಿಯಬಲ್ಲು. ನಿಮ್ಗೆ ಏನಾದರೂ ಇಷ್ಟ ಬೇಕಂದರೆ ನನಗೆ ಲಿಂಕ್ ಬೇಕಂತ ಕಮೆಂಟ್ ಮಾಡಿ, ನಾನು ಕಳ್ಸ್ಕೊಡ್ತೀನಿ. ಇವಾಗ ಎಲ್ಲಾದರೂ ಹೋದರೆ ಮಕ್ಕಳು ಎಲ್ಲಾದರೂ ಮಕ್ಳನ್ನ ಕರ್ಕೊಂಡು ಹೋದ್ರೆ ಯೂಸ್ ಆಗುತ್ತೆ ಆಗುತ್ತೆ ಆಗುತ್ತೆ. ಮಕ್ಳನ್ನ ಕರ್ಕೊಂಡು ಹೋದ್ರೆ ಯೂಸ್ ಆಗುತ್ತೆ. ಸೊ ನೀವು ಏನಾದ್ರು ಕರ್ಕೊಂಡು ಹೋದ್ರೆ ಯೂಸ್ ಮಾಡ್ಕೊಳ್ಳಿ. ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಕಳಿಸ್ಕೊಡ್ತೀನಿ. ಇವಾಗ ಮಾಡ್ಕೊಂಡು ತಿನ್ಕೊಂಡು ಕರ್ಕೊಂಡು ಹೋಗ್ಬೇಕು. ಸೊ ಇದ್ರದ್ದೆಲ್ಲ ದೇವಸ್ಥಾನದೆಲ್ಲ ಸ್ಟೋರಿ ಹೇಳ್ಬೇಕು. ಇದೆಲ್ಲ ಆದಮೇಲೆ ಹೇಳ್ತೀನಿ. ಇದು ತಿರುಪತಿ ತಿಮ್ಮಪ್ಪಂದ ದರ್ಶನ ಆಯಿತು. ಹೆಂಗೋ ನಾನು ಚಿಕ್ಕವಳಾಗಿದ್ದಾಗ ಬಂದಿದ್ದು, ಇವಾಗ ನೋಡಿದ್ದು ಖುಷಿ ಆಯಿತು. ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಬಸ್ ಇರೋದು ಟೆನ್ ತರ್ಟಿಗೆ, ಅಷ್ಟರಲ್ಲಿ ಹೋಗ್ಬೇಕು. ನಮ್ಮ ಕರ್ನಾಟಕ ಬಸ್ ನೋಡಿ ನನಗೆ ಖುಷಿ ಆಯಿತು. ಇಲ್ಲಿ ನೋಡಿ ಹೋಗ್ತಾ ಇದೆ. ಇವಾಗ ಬಸ್ ಒಳಗಡೆ ಬಂದ್ವಿ ನಾವು. ಸೊ ಬಸ್ ಒಳಗಡೆ ಆಲ್ರೆಡಿ ನಮ್ಮ ಪಾಪ ಕೂತ್ಕೊಂಡಿದ್ದಾನೆ, ಆಟ ಆಡ್ತಾ ಇದ್ದಾನೆ. ಅಯ್ಯೋ, ಅವನಿಗೆ ಆಟ ಆಡಿ ಒಂದಿನ ಎಲ್ಲ ಆಗಿತ್ತು, ಬೆಳಿಗ್ಗೆಯಿಂದ ಬಿಟ್ಟಿರ್ಲಿಲ್ಲ ಮುದ್ದಿನ ಕೆಳಗಡೆ. ನಾನು ಆಟ ಆಡ್ಕೊಳ್ತಾ ಇದ್ದಾನೆ. ಬಸ್ ನೋಡಿ, ಇದು ಈ ರೀತಿ ಇದೆ. A C bus, A C bus, A C bus. ನಮ್ಮ ಮುದ್ದು ಎಲ್ಲದರಲ್ಲೂ ತಿರ್ಗಾಡ್ಬಿಟ್ಟಪ್ಪ. A C bus, car, bike, train, metro ಎಲ್ಲದರಲ್ಲೂ. ಅಲ್ಲ ಮಗ್ನೇ, ಅಲ್ಲಮ್ಮ, ಅವನು ಖುಷಿ ಆಚೆ ಕೆಳಗಡೆ ಬಿಟ್ಟಿದ್ದೀನಿ ಅಂತ.
ಅಷ್ಟೇ. ಹಲೋ, ನನಗೆ ನಾನು ಕೆಲವೊಂದಷ್ಟು ಇನ್ಫಾರ್ಮೇಷನ್ ಹಾಗೆ ನನಗೆ ಏನನ್ನಿಸ್ತು ತಿರುಪತಿ ಬಗ್ ಎಕ್ಸ್ಪೀರಿಯನ್ಸ್ನ ಅಂತ ನಿಮ್ಗೂ ಶೇರ್ ಮಾಡಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಇಂಟ್ರೆಸ್ಟ್ ಇದ್ದರೆ ನಿಮ್ಗೂ ನೋಡಿ. ಆ್ಯಂಡ್ ಏನಪ್ಪ ಅಂದರೆ, ಫಸ್ಟು ನಾವು ಟ್ರೈನ್ ಬುಕ್ ಮಾಡಿದ್ದು ಬೈಯಪ್ಪನಹಳ್ಳಿಯಿಂದ ತಿರುಪತಿಗೆ. ಸೊ ಬೈಯಪ್ಪನಹಳ್ಳಿಗೆ ಸೆವೆನ್ ಫೋರ್ಟಿ ಫೈವ್ಗೆ ಇತ್ತು ಟ್ರೈನು. ಸೊ ಬೆಳಿಗ್ಗೆ ಬೇಗ ಇದ್ದು ಸೆವೆನ್ ಫೋರ್ಟಿ ಫೈವ್ ಕರೆಕ್ಟಾಗಿ, ಒಂದು ನಿಮಿಷ ಜಾಸ್ತಿನೂ ಇಲ್ಲ, ಒಂದು ನಿಮಿಷ ಕಡಿಮೆನೂ ಇಲ್ಲ, ಕರೆಕ್ಟಾಗಿ ಸೆವೆನ್ ಫೋರ್ಟಿ ಫೈವ್ಗೆ ಬೈಯಪ್ಪನಹಳ್ಳಿಯಿಂದ ಬೈಯಪ್ಪನಹಳ್ಳಿ ಬಿಡ್ತು ಟ್ರೈನು. ಆ್ಯಂಡ್ ಒನ್ ತರ್ಟಿ ಅಷ್ಟರಲ್ಲಿ ರೀಚ್ ಆಗಿತ್ತು ತಿರುಪತಿನ. ಆ್ಯಂಡ್ ತಿರುಪತಿಗೆ ರೀಚ್ ಆಗಿದ ತಕ್ಷಣ ತಿರುಪತಿಯಿಂದ ತಿರುಮಲೈಗೆ ಗೌರ್ಮೆಂಟ್ ಬಸ್ ಇರುತ್ತೆ. ನಮ್ಮ ನಮ್ಮ ಹತ್ರ ಎಲ್ಲ ಹೇಗೆ B M T C bus ಇರುತ್ತೋ ಹಾಗೇನೆ ಇಲ್ಲೂ ಕೂಡ A A P S T C something. So ಆ ಆ ಗೌರ್ಮೆಂಟ್ ಬಸ್ಸಲ್ಲಿ ಒಬ್ರಿಗೆ ಏಯ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಏಯ್ಟ್ ಅಪ್ ಆ್ಯಂಡ್ ಡೌನ್ ಎರಡೂ ಕೂಡ ಒನ್ ಸಿಕ್ಸ್ಟಿ ರುಪೀಸ್ ಆಗುತ್ತೆ. ನಾವೇನೋ ಅಪ್ ಆ್ಯಂಡ್ ಡೌನ್ ಎರಡೂ ತೊಗೊಂಡ್ರೆ ಫಾರ್ಟಿ ರುಪೀಸ್ ಏನೋ ಕಮ್ಮಿ ಆಗುತ್ತೆ, ಇಲ್ಲ ಅಂದರೆ one ten rupees one twenty rupees something charge ಮಾಡ್ತಾರೆ. ಸೊ ನಾವು ಅಲ್ಲಿಂದ ಬಂದಿದ ತಕ್ಷಣ ಮತ್ತೆ ತಗೊಂಡು ಹೋದ್ವಿ. ತಗೊಂಬ ಇಲ್ಲಿ ಇಲ್ಲಿ ತಗೋ, ಇದೇನು ನೋಡು, ತಗೊಂಡು ತಿರುಮಲಗೆ ಹೋದ್ವಿ. ಹೋಗಿದ ತಕ್ಷಣ ಆ್ಯಂಡ್ ಬಿಲೋ ಒನ್ ಇಯರ್ ಮಕ್ಕಳನ್ನ ಕರ್ಕೊಂಡೋದ್ರೆ ಸುಪಥಮ್ ಅನ್ನೋ ಒಂದು ಲೈನಲ್ಲಿ ಬೇಗ ದರ್ಶನ ಆಗುತ್ತೆ ಆ್ಯಂಡ್ ಬೇಗ ಕೂಡ ಬಿಡ್ತಾರೆ ಅಂತ ಅಂದ್ಬಿಟ್ಟು ನಾವು ಹೋಗಿದ್ದು. ಒನ್ ಇಯರ್ ಒಳಗಡೆ ಕರ್ಕೊಂಡು ಹೋದ್ರೆ ಮಕ್ಕಳನ್ನ ಡೈರೆಕ್ಟಾಗಿ ದರ್ಶನಕ್ಕೆ ಬಿಡ್ತಾರೆ. ಸೊ ಇವತ್ತು ಏನಾಗಿತ್ತೋ ಗೊತ್ತಿಲ್ಲ, ಟೂ ಟು ತ್ರೀ ಅವರ್ಸ್ ಮೇಲೆ ಆಯಿತು, ಫೋರ್ ಅವರ್ಸ್ ಆಯಿತು ನಮ್ಮ ಜರ್ನಿ ಮುಗ್ದು, ಸಾರಿ ಏನು ದರ್ಶನ ಮುಗಿಸಿ ಬರೋಷ್ಟರಲ್ಲಿ ನಮಗೆ ಫೋರ್ ಅವರ್ಸ್ ತಗೊಳ್ತು. ಸೊ ಅದಾದಮೇಲೆ ಅಲ್ಲಿ ಪಾಪುಗಳು ತುಂಬ ಅಂದರೆ ತುಂಬ ಜನ ಕ್ರೌಡ್ ಆಗಿಬಿಟ್ಟಿರೋದಕ್ಕೆ ಮಕ್ಳುಗಳೆಲ್ಲ ತುಂಬ ಅಳ್ತಾಯಿದ್ರು. ಅವ್ರನ್ನ ಮೇಂಟೈನ್ ಮಾಡೋದೇ ಕಷ್ಟ ಆಗ್ಬಿಡ್ತು. ನನಗಂತೂ ಲಿಟ್ರಲಿ ತುಂಬ ಅಂದರೆ ಅವನು ಫುಲ್ಲು ಇರಿಟೇಟ್ ಮಾಡಾಕ್ಬಿಟ್ಟ. ಆ್ಯಂಡ್ ಅದಾದಮೇಲೆ ಅಲ್ಲಿಂದ ಡೈರೆಕ್ಟು ದರ್ಶನ ಮುಗಿಸ್ಕೊಂಡ್ವಿ. ದರ್ಶನಕ್ಕೆ ಯಾವುದೇ ಥರ ಚಾರ್ಜ್ ಏನೂ ಆಗಲಿಲ್ಲ. ಆ್ಯಂಡ್ ಮೇಯ್ನಾಗಿ ಅಮ್ ಅಪ್ಪ ಅಮ್ಮಂದು ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಮೇಯ್ನಾಗಿ ಅಮ್ಮಂದು Aadhaar card must and should ತೊಗೊಂಡು ಹೋಗಲೇಬೇಕು. ನಾನು ತಗೊಂಡು ಹೋಗಿರಲಿಲ್ಲ. ಸೊ ಹಂಗೆ ಹಿಂಗೆ ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡು ತೊಗೊಂಡು ಹೋಗಿ ಇದು ಕಳಿಸಿದ್ರು ನಮ್ಮನ್ನ. ಮಸ್ಟ್ ಆ್ಯಂಡ್ should ಅಮ್ಮನ ಆಧಾರ್ ಕಾರ್ಡ್ ಹಾಗೆ ಪಾಪುದು birth certificate or Aadhaar card ಇವೆರಡರಲ್ಲಿ ಒಂದು ಇರಲೇಬೇಕು. ಆ್ಯಂಡ್ ಅಲ್ಲಿ ಫೋನ್ ಅಲೋ ಇರಲ್ಲ. ಸೊ ಫಸ್ಟೇನೆ ಲಗೇಜ್ ಮತ್ತು ಫೋನ್ ಎರಡೂ ಕೂಡ ಲಾಕರ್ಸಲ್ಲಿ ಇಟ್ಬಿಟ್ಟು ಅದಾದಮೇಲೆ ಒಳಗಡೆ ಹೋಗ್ಬೇಕಾಗಿರೋದು. ಸೊ ನಾನು ಆಧಾರ್ ಕಾರ್ಡ್ ತೊಗೊಂಡೋಗೋದನ್ನ ಮರ್ತು ಹೋಗಿದ್ದೀನಿ. ಅದಾದ ಮರ್ತು ಹೋದ್ರೂ ಅವರು ಆಚೆ ಕಳಿಸ್ತಾರೆ, ತೊಗೊಂಡು ಹೋಗಲೇಬೇಕು. ಸೊ ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಬಿಟ್ಕೊಟ್ರು. ಆ್ಯಂಡ್ ಅಷ್ಟು ಅವರ್ಸು ವೆಯ್ಟ್ ಮಾಡಿ ಮಾಡಿ ಆಚೆ ಹೋದರೆ ನಮ್ಗೆ ಏನು ಅನಿಸುತ್ತೆ, ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಹೋಗಿ ಮುಗಿಸ್ಕೊಂಡ್ವಿ. ಅದಾದಮೇಲೆ ಊಟ ಕೊಟ್ಟರು, ಹೊಟ್ಟೆ ತುಂಬ ತಿನ್ಕೊಂಡು ಇವಾಗ ಅಲ್ಲಿಂದ ಬಸ್ ಬುಕ್ ಮಾಡ್ಕೊಂಡಿದ್ದೀವಿ. ಟೆನ್ ತರ್ಟಿಗೆ ಇಲ್ಲಿ ಬಿಡ್ತಾರೆ bus. So bus A C bus. ಅದಾದಮೇಲೆ ಇವಾಗ ಹೋಗಿ ಇಳ್ಕೊಂಡು ಹೋಗ್ಬೇಕು ಮನೆಗೆ ಅಷ್ಟೇ. ಬಸ್ ಮತ್ತು ಟ್ರೈನ್ ಎಲ್ಲ ಮೊದಲೇ ಬುಕ್ ಮಾಡ್ಕೊಳ್ ಮಾಡ್ಕೊಳ್ಳಿ. ನಾವು ಕೂಡ ಹಾಗೆ ಅದೇ ರೀತಿ ಒಂದು ವೀಕ್ ಫಿಫ್ಟೀನ್ ಡೇಸ್ ಮುಂಚೆನೇ ನಾವು ಬುಕ್ ಮಾಡ್ಕೊಂಡಿದ್ದಿದ್ದು. ಸೊ ಪ್ಲ್ಯಾನ್ ಮಾಡಿಕೊಂಡು ಬನ್ನಿ. ಆ್ಯಂಡ್ ತುಂಬ ಅಂದರೆ ತುಂಬ ರಶ್ ಇರ್ತಾರೆ ಅಷ್ಟೇ. ಆದಷ್ಟು ಲಗೇಜ್ನ ಸ್ವಲ್ಪ ಕ್ಯಾರಿ ಮಾಡಿ. ಮಕ್ಕಳನ್ನ ಎತ್ಕೊಂಡು ಲಗೇಜ್ನ ಜಾಸ್ತಿ ಎತ್ಕೊಂಡು ಕ್ಯಾರಿ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಅಷ್ಟೇ. ಪ್ರತಿಯೊಂದು ಕಡೆನೂ ಕ್ಲೀನ್ ಆ್ಯಂಡ್ ಹೈಜಿನಿಕ್ ಆಗಿದೆ. ಸೊ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದೊಂದು ಇಷ್ಟ ಆಯ್ತು ನನಗೆ. ಆ್ಯಂಡ್ ದರ್ಶನದಲ್ಲಿ ಹೇಳ್ಬೇಕಂದ್ರೆ ಅಷ್ಟು ಅವರ್ಸು ವೆಯ್ಟ್ ಮಾಡಿ ಅಷ್ಟು ಸ್ಟ್ರಗಲ್ ಪಟ್ಕೊಂಡು ಹೋಗಿದ್ಕೂ ಆ ಫಿಫ್ಟೀನ್ ಸೆಕೆಂಡ್ಸ್ ದೇವ್ರನ್ನ ನೋಡಿದ್ಕೂ ಫುಲ್ಲು ಖುಷಿ ಆಯಿತು ನನಗಂತೂ. ಇನ್ನೂ ಅದು ಕಣ್ಣಲ್ಲೇ ಕಟ್ಟೋ ಥರ ಇದೆ ದೇವರು. ಸೊ ಅಷ್ಟೇ. ಇವಾಗ ಇಲ್ಲಿಂದ ಹೋಗಿ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಗೊತ್ತಿಲ್ಲ. ಸೊ ಹೋದ್ಮೇಲೆ ಸಿಗ್ತೀನಿ, ವ್ಲಾಗ್ನ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಷ್ಟೇ. ಓಕೆ.